ನಮಸ್ಕಾರ. 1947ರಲ್ಲಿ ಭಾರತ ಸ್ವಾತಂತ್ರ್ಯಾನಂತರ ಆಡಳಿತಾತ್ಮಕ ದೃಷ್ಟಿಯಿಂದ ಭಾರತವನ್ನು ವಿವಿಧ ರಾಜ್ಯಗಳಾಗಿ ವಿಂಗಡಿಸಬೇಕೆಂಬ ನಿರ್ಧಾರವನ್ನು ಅಂದಿನ ನಾಯಕರು ಕೈಗೊಂಡರು. ಹಾಗೂ ಈ ರಾಜ್ಯಗಳ ರಚನೆಯು ಭೂಭಾಗದ ಆರ್ಥಿಕ ಪರಿಸ್ಥಿತಿಗನುಗುಣವಾಗಿ ಇರಬೇಕೆಂಬುದು ಅಂದಿನ ಮುಖಂಡರ ಧೋರಣೆಯಾಗಿತ್ತು. ಆದರೆ ಜನರಲ್ಲಿ ಈ ರಾಜ್ಯಗಳ ರಚನೆಯು ಭಾಷೆಗಳ ಆಧಾರದ ಮೇಲೆ ಆಗಬೇಕೆಂಬುದಾಗಿತ್ತು. ಜನಗಳ ಈ ನಿಲುವಿಗೆ ಧ್ವನಿಯಾಗಿ ಮೊದಲಿಗೆ ಪೊಟ್ಟಿ ಶ್ರೀರಾಮುಲು ಎಂಬುವವರು ಅಂದಿನ ಮದ್ರಾಸ್ ಭಾಗದಲ್ಲಿ ಹರಿದು ಹಂಚಿಹೋಗಿದ್ದ ತೆಲುಗು ಭಾಷಿಗರಿಗಾಗಿ ಆಂಧ್ರಪ್ರದೇಶ್ ಎಂಬ ರಾಜ್ಯವಾಗಬೇಕೆಂದು ಉಪವಾಸ ಸತ್ಯಾಗ್ರಹವನ್ನು ಪ್ರಾರಂಭಿಸಿದರು. 58 ದಿನಗಳ ಸತತ ಉಪವಾಸ ಸತ್ಯಾಗ್ರಹದ ನಂತರ ಅವರು ಅಸುನೀಗಿದರು. ಇದರಿಂದ ಒತ್ತಡಕ್ಕೊಳಗಾದ ಕೇಂದ್ರ ಸರ್ಕಾರ 1953ರಲ್ಲಿ ಮೊದಲ ರಾಜ್ಯ ಆಂಧ್ರಪ್ರದೇಶವನ್ನು ಭಾಷೆಯ ಆಧಾರದ ಮೇಲೆ ರಚಿಸಿತು. ಇದರಿಂದ ಪ್ರೇರಣೆಗೊಂಡ ಹಲವು ಭಾಗಗಳ ಜನರು ತಮಗೂ ಭಾಷೆಯ ಆಧಾರದ ಮೇಲೆಯೇ ರಾಜ್ಯ ಬೇಕೆಂದು ಚಳುವಳಿ ಪ್ರಾರಂಭಿಸಿದರು. ಕರ್ನಾಟಕದಲ್ಲಿ ಆಲೂರು ವೆಂಕಟರಾಯರು ಇದರ ನೇತೃತ್ವವನ್ನು ವಹಿಸಿದರು. ಅಂದಿನ ರಾಜರುಗಳ ಆಡಳಿತದಲ್ಲಿ ಬೇರೆ ಬೇರೆ ಕಡೆ ಹರಿದು ಹಂಚಿ ಹೋಗಿದ್ದ ಕನ್ನಡಿಗರನ್ನು ಒಂದುಗೂಡಿಸುವ ಒಂದು ಮಹಾನ್ ಕೈಂಕರ್ಯವನ್ನು ಅವರು ಪ್ರಾರಂಭಿಸಿದರು. ಅದುವೇ ಕರ್ನಾಟಕ ಏಕೀಕರಣ ಚಳುವಳಿ. ಮುಂಬೈ, ಹೈದರಾಬಾದ್, ದಕ್ಷಿಣದ ಮೈಸೂರು ರಾಜ್ಯ, ಕರಾವಳಿ ಪ್ರದೇಶ ಹೀಗೆ ಎಲ್ಲೆಡೆಯ ಕನ್ನಡಿಗರನ್ನು ಅವರು ಒಂದುಗೂಡಿಸಿದರು. ಇದರ ಪರಿಣಾಮವಾಗಿ 1956 ನವೆಂಬರ್ 1ರಂದು ಕನ್ನಡಿಗರ ನಾಡಾಗಿ ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬಂದಿತು. ಅಂದಿನಿಂದ ಈ ದಿನವನ್ನು ಕನ್ನಡ ರಾಜ್ಯೋತ್ಸವ ಎಂದು ಆಚರಿಸಲಾಗುತ್ತದೆ. ನಂತರ 1973ರಲ್ಲಿ ಇದನ್ನು ಕರ್ನಾಟಕ ಎಂದು ಮರುನಾಮಕರಣ ಮಾಡಲಾಗಿದ್ದು ಈಗ ಇತಿಹಾಸ. ಆಗ ದೇವರಾಜ ಅರಸ್ರವರು ರಾಜ್ಯದ ಮುಖ್ಯಮಂತ್ರಿಯಾಗಿದ್ದರು. ಕನ್ನಡಿಗರ ಏಕತೆ, ಸಮಗ್ರತೆ, ಸಂಸ್ಕೃತಿ ಹಾಗೂ ಭಾಷೆಯ ಸಂಕೇತವಾಗಿ ಮ. ರಾಮಚಂದ್ರರವರು ಕನ್ನಡದ ಬಾವುಟವನ್ನು ರಚನೆ ಮಾಡಿದರು. ಹಳದಿ ಹಾಗೂ ಕೆಂಪು ಬಣ್ಣವು ಅರಿಶಿಣ ಮತ್ತು ಕುಂಕುಮವನ್ನು ಪ್ರತಿನಿಧಿಸುತ್ತದೆ. ಇದು ಪಾವಿತ್ರ್ಯತೆ ಮತ್ತು ಸಮೃದ್ಧಿಯ ಪ್ರತೀಕವೂ ಹೌದು. ಅಧಿಕೃತವಾಗಿ ರಾಷ್ಟ್ರೀಯ ಧ್ವಜವಲ್ಲದೆ ಬೇರಾವ ಬಾವುಟಕ್ಕೂ ಸ್ಥಾನವಿಲ್ಲವಾದರೂ ಕರುನಾಡಿನ ಉದ್ದಗಲಕ್ಕೂ ಕನ್ನಡಿಗರು ಈ ಬಾವುಟವನ್ನು ಭಾವೈಕ್ಯತೆಯ ಸಂಕೇತವಾಗಿ ತಮ್ಮ ಮನಗಳಲ್ಲಿ ಅಚ್ಚೊತ್ತಿಕೊಂಡಿದ್ದಾರೆ. ಕನ್ನಡಿಗರ ಔದಾರ್ಯ ಪರಂಪರೆಯ ಸಂಕೇತವಾಗಿ ಕುವೆಂಪುರವರು ಬರೆದ ಜೈ ಭಾರತ ಜನನಿಯ ತನುಜಾತೆ ಎಂಬ ಗೀತೆ ಅಧಿಕೃತವಾಗಿ ನಾಡಗೀತೆಯಾಯಿತು.